ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ಯಾವ ರೀತಿ ಈ ರೀತಿಯ ಸಾಫ್ಟ್ವೇರ್ನ ನೋ ಉಪಯೋಗಿಸ್ಬೋದು ಅಂತ ಹೇಳಿದ್ದೆ. ಈಗ ನನ್ನ ನಂಬರ್ ಆಯಿತಾ, ನಾನು ಅಂದರೆ ಏನೊಂದು ಈ ಕೆಲಸಕ್ಕಿಂತ ಉಪಯೋಗಿಸ್ತಾ ಇದ್ದೀನಿ ಈ ನಂಬರ್ನ ಈ ನಂಬರ್ನ ನಾನು ಆ ರೀತಿ ಕನ್ವರ್ಟ್ ಮಾಡ್ತೀನಿ. ಸೊ ಇಲ್ಲಿ ನಮಗೆ ಇಲ್ಲೇನೋ ಆಪ್ಷನ್ಗಳಿಲ್ಲ, ಇಲ್ಲೇನೋ ಆಪ್ಷನ್ಗಳಿಲ್ಲ. ನೀವು ಲಾಗಿನ್ ಆದಾಗಲೂ ಕೂಡ ನಿಮ್ಮದು ಇದೇ ರೀತಿ ಇರುತ್ತೆ. ವೆಬ್ ವಾಟ್ಸಪ್ ಡಾಟ್ ಕಾಮಲ್ಲಿ ಲಾಗಿನ್ ಆದಾಗ ಇದೇ ರೀತಿ ಇರುತ್ತೆ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ ಒಂದು ಎಕ್ಸ್ಟೆನ್ಷನ್ನ ಆ್ಯಡ್ ಮಾಡಬೇಕು. ಎಕ್ಸ್ಟೆನ್ಷನ್ ಎಲ್ಲಿರುತ್ತೆ ಅಂದರೆ ನೋಡಿ, ಇಲ್ಲಿ ಮೂರು ಡಾಟ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಏನು ಬರುತ್ತೆ ನೋಡಿ, ಇಲ್ಲಿ ಎಕ್ಸ್ಟೆನ್ಷನ್ ಅಂತ ಬರುತ್ತೆ. ಸೊ ಇದು ಕ್ಲೋಸ್ ಆಗ್ತಾದೆ, ತೋರಿಸ್ತೀನಿ. ಇಲ್ಲಿ ಬಂದಾಗ ನೋಡಿ, ಇಲ್ಲಿ ಇಲ್ಲಿ ಎಕ್ಸ್ಟೆನ್ಷನ್ ಅಂತ ಬರುತ್ತೆ. ಇಲ್ಲಿ ಬಂದು ಮ್ಯಾನೇಜ್ ಎಕ್ಸ್ಟೆನ್ಷನ್ ಅನ್ನೋದನ್ನು ಕೊಡಿ, ಆಯಿತಾ. ಸರಿ, ನಾನು ಕೆಲವು ಏನು ಯೂಸ್ ಮಾಡ್ತಾ ಇರ್ತೀವಿ ಇದೆಲ್ಲ ಇರುತ್ತೆ. ನಿಮಗೆ ಇದು ಕಾಣಿಸ್ತಿಲ್ಲ ಅಂದರೆ ನೋಡಿ, ಈ ಡೆವಲಪರ್ ಆಪ್ಷನ್ ಅಂತ ಇದೆ ಇಲ್ಲಿ ಮೇಲೆ, ಇದು ಆಫ್ ಆಗಿರುತ್ತೆ. ಇದು ಇದನ್ನು ನೀವೇನು ಮಾಡ್ತೀರ ಅಂದರೆ ಆನ್ ಮಾಡ್ಕೋತೀರ, ಸರಿನಾ. ಈಗ ಇದಕ್ಕೆ ಎಕ್ಸ್ಟೆನ್ಷನ್ ಏನಾಗಬೇಕು, ಇದನ್ನು ನಾನು ನಿಮಗೆ ವಾಟ್ಸಪ್ಪಲ್ಲಿ ಕಳಿಸಿರ್ತೀನಿ. ವಾಟ್ಸಪ್ಪಲ್ಲಿ ನೋಡಿ ಇದಿರುತ್ತೆ, ವಾಟ್ಸಪ್ ಸಿ ಆರ್ ಎಮ್ ಅನ್ನೋದು ಇದನ್ನು ಕಳಿಸಿರ್ತೀನಿ ನಾನು. ಮೂರು ಎಮ್ ಬಿ ಅಷ್ಟೇ ಇರುತ್ತೆ. ಇದನ್ನು ನೀವು ಇಲ್ಲಿ ತಂದು ಇಲ್ಲಿ ಹಾಕ್ತೀರ ಅಷ್ಟೆ. ಸೊ ಏನಾಯಿತು, ಒಂದು ಕಡೆ ನಮ್ಮ ಎಕ್ಸಿಸ್ಟಿಂಗ್ ವಾಟ್ಸಪ್ ರೀಲೋಡ್ ಆಯಿತು, ಈ ರೀತಿ ಒಂದು ಸ್ಕ್ರೀನ್ ಬಂತು, ಆಯಿತಾ. ಇಲ್ಲಿ ನಿಮಗೆ ಈ ರೀತಿ ಒಂದು ಇರೋ ವಾಟ್ಸಪ್ ಈ ರೀತಿ ರಿಫ್ರೆಶ್ ಆಗುತ್ತೆ. ಸೊ ಇಲ್ಲಿ ನಾನು ಏನು ಡಿಸ್ಕನೆಕ್ಟ್ ಮಾಡಲ್ಲ, ಟೈಮ್ ತೋರಿಸ್ತೀನಿ ಏನಾಗ್ತಾ ಇದೆ ಅಂತ ಅಂದ್ಬಿಟ್ಟು, ಸರಿನಾ. ಏನಾಯ್ತು ಈಗ, ಆಲ್ ಆಫ್ ಎ ಸಡನ್ ಈಗಿರೋಂತಹ ಒಂದು ಸಾಫ್ಟ್ವೇರ್ ಏನಿತ್ತು, ನಂದು ನಾರ್ಮಲ್ ನನ್ನೇ ವಾಟ್ಸಪ್ ಏನಿತ್ತು ಅದು ಚೇಂಜ್ ಆಯಿತು. ಡೀಟೇಲ್ಸ್ ತೋರಿಸ್ತೀನಿ ನೋಡಿ. ಸೊ ನನ್ನ ಹೆಸರು ಮೇಲೆ ಕ್ಲಿಕ್ ಮಾಡ್ತು ಅಂದರೆ ಅದೇ ನಂಬರು, ಬಟ್ ಏನಾಯ್ತು ಅಂದರೆ ಇಲ್ಲಿ ನಿಮಗೆ ಇಲ್ಲಿ ಆಪ್ಷನ್ಸ್ಗಳು ಬಂತು. ಬಟ್ ಇದೆಲ್ಲನೂ ಕೂಡ ಉಪಯೋಗಿಸೋಕ್ಕೆ ನಿಮಗೆ ಬೈ ಕೇಳುತ್ತೆ, ಇಲ್ಲಿ ಇನ್ಸರ್ಟ್ ಕೀ ಕೇಳ್ತಾ ಇದೆ, ಆಯಿತಾ. ಸೊ ಈ ಒಂದು ಆ ಟ್ರಯಲ್ ಪ್ಯಾಕ್ ಇತ್ತು, ಟ್ರಯಲ್ ಪ್ಯಾಕ್ ವರ್ಕ್ ಆಗ್ತಾ ಇಲ್ಲ. ವಾಟ್ಸಪ್ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಮಾಡ್ತಾ ಇರುತ್ತೆ. ಸೊ ಟ್ರಯಲ್ ಪ್ಯಾಕ್ ವರ್ಕ್ ಆಗ್ತಾ ಇಲ್ಲ, ಪೇಡೇ ನಡೀತಾ ಇರೋದು. ಈಗ ಕಮ್ಮಿ ಇರುತ್ತೆ, ಒನ್ ಡೇ ಅದೊಂದು nine rupees nine nine rupees ಏನೋ ಇರುತ್ತೆ, ಆ ರೀತಿ ಏನೋ ಇರುತ್ತೆ. ಈ ಟೂ ಡೇಸ್ ಟ್ರಯಲ್ ಏನು ಬರುತ್ತೆ, ಇದನ್ನು ವರ್ಕ್ ಆಗ್ತಿಲ್ಲ ಈಗ. ಸೊ ಒಂದು ಒಂದಿನದ್ದು ನಾವು ಲೈಸೆನ್ಸ್ ಆ್ಯಕ್ಟಿವೇಟ್ ಮಾಡಬೇಕು. ಲೈಸೆನ್ಸ್ ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ತೀವಿ, ಲೈಸೆನ್ಸಿಂಗ್ ನನ್ನ ಹತ್ರ ಇದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸೊ ಏನಂತಂದರೆ ನೋಡಿ, ನಾವು ಇಲ್ಲಿ ಲೈಸೆನ್ಸಿಂಗ್ ಇರುತ್ತೆ. ಸೊ ಈ ನಂಬರ್ಗೆ ನಾವು ಲೈಸೆನ್ಸ್ ಕ್ರಿಯೇಟ್ ಮಾಡಿರ್ತೀವಿ. ಕ್ರಿಯೇಟ್ ಮಾಡಿ ನಿಮಗೆ ಲೈಸೆನ್ಸ್ ಕೊಟ್ಟಿರ್ತೀವಿ. ಆ ಲೈಸೆನ್ಸ್ನ ಇಲ್ಲಿ ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ತೀರಾ, ಪೇಸ್ಟ್ ಮಾಡಿ ಆ್ಯಕ್ಟಿವೇಟ್ ಅಂತ ಕೊಡ್ತೀರಾ.
ಸೊ ಏನು ಮಾಡ್ತೀರಾ ಅಂತಂದರೆ ಇದನ್ನು ನಿಮಗೆ ಕಳಿಸಿರ್ತೀನಿ, ನೀವು ಆ್ಯಕ್ಟಿವೇಟ್ ಮಾಡ್ತೀರಾ. ಆ್ಯಕ್ಟಿವೇಟ್ ಮಾಡ್ತಿದ್ದಂಗೆ ಆಟೋಮೆಟಿಕ್ಕಾಗಿ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಈಗ ಏನು ಮಾಡ್ತೀರಾ ಅಂದರೆ ನೋಡಿ, ಇಲ್ಲಿ ನಿಮ್ಮ ಒಂದು ಯೂಸರ್ ಅಂತ ಇದೆಯಲ್ಲ ಕೆಳಗಡೆ, ಯೂಸರ್ ಪ್ರೈವೇಟ್ ಪ್ಯಾನಲ್ ಅಂತ ಪ್ಯಾನಲ್. ಸೊ ಇಲ್ಲಿ ಬರ್ತೀರಾ, ಇಲ್ಲಿ ಬಂದು ನಿಮ್ಮ ಒಂದು ಜನ್ರೇಟ್ ಆಗಿರೋ ಅಂಥ ಕಳಿಸಿರೋವಂಥ ಕೋಡ್ನ ಅಪ್ಡೇಟ್ ಮಾಡ್ತೀರಾ. ಸೊ ನಿಮ್ಗೆ ತೋರಿಸುತ್ತೆ ಎಷ್ಟು ದಿನ ನಿಮಗೆ ಆ್ಯಕ್ಟಿವೇಷನ್ ಇದೆ, ಏನು ಎತ್ತ ವಗೇರ ವಗೇರ ಎಲ್ಲನೂ ಕೂಡ ತೋರಿಸುತ್ತೆ. ಆಲ್ ಆಫ್ ಎ ಸಡನ್ ಏನಾಗುತ್ತೆ ನಿಮಗೆ ಈಗ ಎಲ್ಲ ಆಪ್ಷನ್ಸ್ಗಳು ಎನೇಬಲ್ ಆಯಿತು, ಆಯಿತಾ. ಸೊ ಫಸ್ಟ್ ಕೆಲಸ ಬಂದು ನೋಡಿ ಪ್ರೈವೇಸಿ. ಸೊ ಜನಗಳ ಪ್ರೈವೇಸಿ ಆಫ್ ಮಾಡೋದಕ್ಕೆ ಮೆಸೇಜನ್ನ ಬ್ಲರ್ ಮಾಡ್ತಿದ್ದೀನಿ, ಡಿಸ್ಪ್ಲೇ ಬ್ಲರ್ ಮಾಡ್ತಿದ್ದೀನಿ, ಸಾಕು ಸದ್ಯಕ್ಕೆ ಇಷ್ಟು ಸಾಕು. ಈಗ ಇದೇ ನಂಬರಲ್ಲಿ ಯಾವ ನಂಬರ್ನ ನಾವು ನೋಡ್ತಾ ಇದ್ವಿ, ಯಾವ ನಂಬರ್ ನಾವು ಮಾಡ್ತಾ ಇದ್ವಿ, ಇದೇ ನಂಬರ್ ಈಗ ನನಗೆ ಇದಾಯಿತು. ಸೊ ನೋ ಹಳೆಯ ಒಂದು ಏನಿತ್ತು, ಜಸ್ಟ್ ಸೆಕೆಂಡ್, ಬ್ಯಾಕ್ ಆಗ್ತಾ ಇಲ್ಲ. ಸೊ ಹಳೇ ಒಂದು ಸಾಫ್ಟ್ವೇರಲ್ಲಿ ನಾವೇನು ಯೂಸ್ ಮಾಡ್ತೀವಿ ಆ ಕಾಂಟ್ಯಾಕ್ಟ್ಸ್ ಬೇರೆ ಇತ್ತು, ತೋರ್ಸೋಣ ಅಂದ್ಬಿಟ್ಟು ಇದು ಮಾಡಿದೆ. ಇಲ್ಲಿ ಕಾಂಟ್ಯಾಕ್ಟ್ ಬರ್ತಾಯಿದೆ ಮೇಲೆ, ಈ ನಂಬರೇ ಬೇರೆ ಇತ್ತು. ಈಗ ಏನು ಮಾಡಿದ್ವಿ, ಹೊಸ ನಂಬರ್, ಈ ನಂಬರ್ನ ಏನು ಮಾಡಿದ್ವಿ, ಇದನ್ನು ಕೂಡ ಈಗ ಕನ್ವರ್ಟ್ ಮಾಡಿದ್ವಿ, ಸರಿನಾ. ಇಲ್ಲಿಂದ ನಿಮ್ಮ ಒಂದು ಕೆಲಸಗಳು ಶುರು ಆಗ್ತದೆ. ಸೊ ಸಪೋಸ್ ಈಗ ಮೊದಲನೇ ಕೆಲಸ, ನಿಮ್ಮ ಹತ್ರ ಕಸ್ಟಮರ್ಸ್ಗಳು ಇದ್ದಾರೆ, ಕಸ್ಟಮರ್ಸ್ಗಳನ್ನ ಗ್ರೂಪ್ ಮಾಡೋದು ಯಾವ ರೀತಿ, ಸೊ ನೀವು ಯಾವ ರೀತಿ ಜನಗಳನ್ನ ಗ್ರೂಪ್ ಮಾಡೋದು ಅನ್ನೋದಕ್ಕೆ ನಾವು ಕಳಿಸಿರೋದ್ರ ಮೆಸೇಜ್ ತಗೋತೀನಿ ರೀ. ಓಕೆ, ಸೊ ನೋಡಿ ಈಗ ಒಂದು ನಂಬರ್ ಚೆಕ್ ಮಾಡಿದ್ದಾರೆ ಈಗ ಇಲ್ಲಿ. ಸೊ ಇಲ್ಲಿ ಏನಾಗುತ್ತೆ, ನಾನು ಏನು ಕ್ರಿಯೇಟ್ ಮಾಡಿಲ್ಲ, ಫಸ್ಟು ಗ್ರೂಪ್ ಮಾಡ್ಕೊಬಿಡೋಣ, ಅದಾದಮೇಲೆ ಬ್ರಾಡ್ಕಾಸ್ಟಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಣ. ಸೊ ನಾನು ಇಲ್ಲೇನು ಮಾಡಿದ್ದೀನಿ, ಇಲ್ಲಿ ನಾನು ಏನು ಅಂದರೆ ಏನು ಇದು ಮಾಡಿಲ್ಲ, ರಿಪ್ಲೈ ಮಾಡಿಲ್ಲ. ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ, ಇದು ಇದೇ ಕರೆಕ್ಟ್ ಮೇಯ್ನ್ ಇರೋದು. ಇದೇ ಸ್ಟೆಪ್ಗಳನ್ನ ನೀವು ಕೂಡ ನಿಮ್ಮ ನಂಬರ್ಸ್ಗಳಲ್ಲಿ ಫಾಲೋ ಮಾಡಬೇಕು. ಏನು ಮಾಡ್ತೀರಾ, ಇಲ್ಲಿ ಇರೋಂತಹ ನಂಬರ್ನ ಕ್ಲಿಕ್ ಮಾಡಿ. ಹ್ಞೂ ಇದಾದ ನಂತರ ಏನು ಮಾಡ್ತೀರಾ, ಇವರನ್ನು ನಾವು ಗ್ರೂಪ್ ಮಾಡ್ಕೋಬೇಕು. ಅದಕ್ಕೆ ನಾವು ಇಲ್ಲಿ ಸಿ ಆರ್ ಎಮ್ ಆಟ್ರಿಬ್ಯೂಟ್ಸ್ ಅಂತ ಏನಿದೆ ಅದನ್ನು ಉಪಯೋಗಿಸ್ತೀವಿ. ಅದಕ್ಕೂ ಮುಂಚೆ ಒಂದು ಟ್ಯಾಬ್ನ ಕ್ರಿಯೇಟ್ ಮಾಡ್ತೀವಿ, ಅದು ಇಲ್ಲಿದೆ. ಸೊ ಆಪ್ಷನ್ ಬೈ ಆಪ್ಷನ್ ಬರಬೇಕಿತ್ತು. ಈ ಶೆಡ್ಯೂಲಿಂಗ್ ಈಸಿ ಇದೆ, ತುಂಬ ಈಸಿ ಕಳಿಸೋದು. ಬಟ್ ಇಲ್ಲಿಂದ ನಾವು ಕೆಳಗಡೆವರೆಗೂ ನಿಮ್ಗೆ ಆಪ್ಷನ್ನ ತೋರಿಸ್ತಾ ಹೋಗ್ತೀನಿ. ಈ ಆಪ್ಷನ್ನ ತೋರಿಸ್ತಾ ಇದ್ದೀನಿ, ಇದನ್ನು ಟ್ಯಾಬ್ ಅಂತ ಹೇಳ್ತೀವಿ ಇಲ್ಲಿರೋದನ್ನ. ಸೊ ನಾನೇನು ಮಾಡ್ತೀನಿ ಈಗ, ಇಲ್ಲಿ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಇಲ್ಲೊಂದಿಷ್ಟು ಹೆಸರು ಬಂತು. ಇಲ್ಲೇನು ಮಾಡ್ತೀನಿ, ನಾನು ಎನ್ಕ್ವೈರಿ ಅನ್ನೋ ಹೆಸರನ್ನ ಕೊಟ್ಕೋತೀನಿ. ಇದು ಟ್ಯಾಬ್ ಹೆಸರು. ಸೊ ಇದನ್ನು ನಾನು ನೋಡ್ತಿದ್ದಂಗೆ ಜನ ಯಾರಾದರೂ ಎನ್ಕ್ವೈರಿ ಏನು ಮಾಡಿದರು ಅದು ಅಂತ ಬರಬೇಕು. ಅದಾದ ನಂತರ ಏನಾಗ್ತದೆ, ನನಗೆ ರೀಸೆಂಟ್ ಕಾಂಟ್ಯಾಕ್ಟ್ಸ್ಗಳಲ್ಲಿರುತ್ತೆ. ಸೊ ನೀವು ಇಲ್ಲಿ ನಂಬರ್ನ ಸರ್ಚ್ ಕೂಡ ಮಾಡ್ಬೋದು. ರೀಸೆಂಟ್ ಕಾಂಟ್ಯಾಕ್ಟ್ಸ್ಗಳಿಗೆ ಯಾರು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಕೂಡ ಇಲ್ಲೇ ಇರುತ್ತೆ. ನಾವೇನು ಮಾಡ್ತೀವಿ, ಇದನ್ನು ಡೈರೆಕ್ಟಾಗಿ ನಾವು ಕಾಂಟ್ಯಾಕ್ಟ್ ಆ ಒಂದು ಕಾಂಟ್ಯಾಕ್ಟ್ನ ಸೆಲೆಕ್ಟ್ ಮಾಡಿ ಆ್ಯಡ್ ಮಾಡ್ಕೋಬಹುದು, ಆಯಿತಾ. ನಾನೇನು ಮಾಡಿದ್ದೀನಿ, ಸದ್ಯಕ್ಕೆ ಇದನ್ನು ಸೇವ್ ಮಾಡ್ತೀನಿ, ಬೇರೆ ನಂಗೆ ತಲೆ ಬಿಸಿ ಬೇಡ, ಸದ್ಯಕ್ಕೆ ಇದನ್ನು ಸೇವ್ ಮಾಡ್ತೀನಿ. ಸೊ ಈ ನಂಬರ್ನ ನಾನು ಹುಡ್ಕೋದು ಹಿಂಸೆ ಆಗುತ್ತಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀನಿ, ನಂಬರ್ನ ಕಾಪಿ ಮಾಡ್ಕೋತೀನಿ. ಈ ನಂಬರ್ನ ಕಾಪಿ ಮಾಡಿಕೊಂಡು ಕ್ಲೋಸ್ ಮಾಡ್ತೀನಿ, ಓಕೆನಾ. ಅಥವಾ ನಾನು ಫಸ್ಟೇ ತೋರಿಸ್ದಂಗೆ ನೋಡಿ, ಇಲ್ಲೊಂದು ಆಪ್ಷನ್ ಇದೆ ನಿಮಗೆ, ವಾಟ್ಸಪ್ ಸಿ ಆರ್ ಎಮ್ ಅಂತ.
ಒಂದು ನಿಮಿಷ, ಓಪನ್ ಆಗ್ತಾ ಇಲ್ಲ ಅದು, ರಿಫ್ರೆಶ್ ಕೇಳ್ತಾ ಇರಬೇಕಾಗುತ್ತೆ, ಸರಿನಾ? ಸೊ ನೋಡಿ, ಇಲ್ಲೊಂದು ಆಪ್ಷನ್ ಇದೆ. ಇಲ್ಲಿ ಇಲ್ಲಿ ಶೆಡ್ಯೂಲ್ ಪಕ್ಕದಲ್ಲಿ ಟ್ಯಾಬ್ ಅಂತಿದೆ. ಇಲ್ಲಿ ನೀವೇನು ಮಾಡ್ತೀರಾ, ಯಾವ ಟ್ಯಾಬ್ಗೆ ಅವ್ರನ್ನ ಆ್ಯಡ್ ಮಾಡಬೇಕು ಅಂತ ಆ್ಯಡ್ ಮಾಡ್ತೀರಾ. ಇದೊಂದು ಕೆಲಸ ಮಾತ್ರ ಬೀಳುತ್ತೆ. ಸೊ ಈಗೇನಾಗುತ್ತೆ ಅಂದರೆ, ನಾನು ಎನ್ಕ್ವೈರಿ ಅಂತ ಕ್ಲಿಕ್ ಮಾಡ್ತಿದ್ದಂಗೆ ಇವರ ಒಂದು ನಂಬರ್ ಮಾತ್ರ ಬರುತ್ತೆ ನನಗೆ, ಬೇರೆ ಯಾರ್ದು ಇರಲ್ಲ. ಬಿಸ್ನೆಸ್ ಬಿಸ್ನೆಸ್ ಸಪ್ರೇಟ್ ಇರುತ್ತೆ, ಇದು ಸಪ್ರೇಟ್ ಇರುತ್ತೆ, ಆ ರೀತಿ. ಸೊ ಎನ್ಕ್ವೈರಿ ಅಂತ ಬಂದಾಗ ಎನ್ಕ್ವೈರಿ ಬಂತು. ಆ್ಯಂಡ್ ನಾವೇನು ಮಾಡಿದ್ವಿ, ನೇಮ್ ಬಗ್ಗೆ ಈಗ ಯೂಶ್ವಲಿ ನಿಮಗೆ ನೇಮ್ ಹಂಗೇನೆ ಕಾಣಿಸಿರೋದಲ್ಲ, ಈ ನಂಬರ್ ಬಂದು ನೇಮ್ ನ್ಯೂಮರಾಲಜಿ ಮೇಲೇ ನಿಂತಿರುವಂಥದ್ದು, ಹೆಸರು, ಮೊಬೈಲ್ ನಂಬರ್ ಎಂಡಿ ಫ್ಯೂಚರಲ್ಲಿ ಆಸ್ಟ್ರಾಲಜಿ ಅಥವಾ ಕ್ರಿಸ್ಟಲ್ಸ್, ಟ್ಯಾರೋ, ಒಟ್ಟಲ್ಲಿ ಅಕಲ್ಟ್ ರಿಲೇಟೆಡ್ ವರ್ಕ್ ನಂಬರ್ ಅಂತ ಅಂದ್ಕೊಳ್ಳಿ. ಅಷ್ಟಕ್ಕೂ ಕೂಡ ನಾನು ಏನು ಮಾಡ್ತೀನಿ, ಟ್ಯಾಬ್ಸ್ಗಳು ಕ್ರಿಯೇಟ್ ಮಾಡ್ಕೋತೀನಿ. ಸೆಕೆಂಡ್ ಏನು ಮಾಡ್ತೀನಿ ನಾನು, ನೇಮ್ ನ್ಯೂಮರಾಲಜಿಲಿ ಏನಾಗುತ್ತೆ, ಮೊದಲನೇದು ಎನ್ಕ್ವೈರಿ ಮಾತ್ರ ಬರ್ತವೆ, ತುಂಬ ತುಂಬ ಬಂದಿರುತ್ತಿದ್ದು. ಸೊ ಎನ್ಕ್ವೈರಿ ಮಾತ್ರ ಬರುತ್ತೆ. ನಾನು ಸದ್ಯಕ್ಕೆ ಯಾವುದನ್ನು ಫೈನಲ್ ಮಾಡಲ್ಲ, ಬರೀ ಸೇವ್ ಮಾಡ್ತಾ ಸೇವ್ ಮಾಡ್ತಾ ಹೋಗ್ತೀನಿ. ನೇಮ್ ನಿಮ್ಮ ನಿಮ್ಮ ಎನ್ಕ್ವೈರಿ ಆಯಿತಾ, ಅದಾದಮೇಲೆ ಮೊಬೈಲ್ ನಂಬರ್ ಎನ್ಕ್ವೈರಿ ಬರ್ತವೆ. ಪುನಃ ಮೊಬೈಲ್ ನಂಬರ್ ಲಿಸ್ಟ್ ಕೇಳೋ ಅಂಥವ್ರು ಬರ್ತಾರೆ, ನಂಬರ್ ಇದ್ದರೆ ನಂಬರ್ ಲಿಸ್ಟ್ ಕಳಿಸಿ ನಮಗೆ ಅಂತ. ಸೊ ಸ್ಟೂಡೆಂಟ್ಸ್ಗಳಿಗೆ ಏನು ಲಿಸ್ಟ್ ಕಳಿಸ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ಈ ತಂದು ಇಲ್ಲಿ ಹಾಕ್ತೀನಿ, ಏನಕ್ಕಂದರೆ ಲೈವಲ್ಲಿ ಜೊತೇಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಸೊ that ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಕಾಂಟ್ಯಾಕ್ಟ್ಸ್ಗಳು ಶೇರ್ ಮಾಡಲ್ಲ, ಬಟ್ ಬೇರೆದ್ರಲ್ಲಿ ಏನಿದೆ ಅದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಅದಾದಮೇಲೆ ಏನಾಗುತ್ತೆ, ನೇಮ್ ಡಿಸೈನ್ ಕೇಳ್ತವೆ. ಸೊ ನೇಮ್ ಡಿಸೈನಲ್ಲಿ ಏನಾಗುತ್ತೆ, ಕೆಲಸ ಏನು ಬೀಳುತ್ತೆ ನಿಮ್ಗೆ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ. ಅದಕ್ಕೆ ತಕ್ಕಂಗೆ ನಾವು ಟೆಂಪ್ಲೇಟ್ಸ್ನ ರೆಡಿ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಫಸ್ಟು ಈ ಗ್ರೂಪ್ ಕೆಲಸನ ಮಾಡ್ಕೊಳ್ಳಿ, ನಿಮ್ಮ ವರ್ಕ್ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲಸಗಳನ್ನ ಮಾಡ್ಕೊಳ್ಳಿ, ಆಯಿತಾ. ಅದಾದಮೇಲೆ ಕ್ರಿಸ್ಟಲಲ್ಲಿ ಚಾರ್ಜಿಂಗ್ ಏನಿರುತ್ತೆ ಅದನ್ನು ಕ್ರಿಸ್ಟಲ್ ಏನು ಚಾರ್ಜ್ ಮಾಡಬೇಕು ಅದನ್ನು ರಿಮೈಂಡರ್ ಕಳಿಸ್ತಾ ಇದ್ವಿ ನಾವು, ಇಷ್ಟು ದಿನ ಕಳಿಸ್ತಾ ಇದ್ವಿ. ಈಗ ಸ್ವಲ್ಪ ಅಪ್ಡೇಟ್ ಸ್ಲೋ ಆಗಿತ್ತು, ಈಗ ಇದು ರಿಮೈಂಡರ್ನ ನಾನು ಹಾಕೋತೀನಿ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಯಾವ ರೀತಿ ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು ಅದನ್ನು ಕಳಿಸ್ತಾ ಇದ್ವಿ. ಅದಾದಮೇಲೆ ಏನು ಮಾಡ್ತೀವಿ ಅಂದರೆ ನಾವು ನಂಬರ್ ಫಾಲೋ ಅಪ್ ಮಾಡ್ತಿದ್ವಿ, ಮಂತ್ಲಿ ಫಾಲೋ ಅಪ್. ಇದು ಇದಕ್ಕಲ್ಲ, ಹೊಸ ನಂಬರ್ ತಗೊಳ್ಳಿ ಅಂತಲ್ಲ, ಹೊಸ ನಂಬರ್ ತೊಗೊಂಡಾದ್ಮೇಲೆ ನಿಮ್ಗೆ ಏನಾದ್ರು ಚೇಂಜಸ್ ಆಯಿತಾ ಅಂತ ಅಂದ್ಬಿಟ್ಟು. ಸೊ ಅದನ್ನು ಮಂತ್ಲಿ ಅಂತಲೇ ಸ್ಟಾರ್ಟ್ ಮಾಡ್ತಾ ಇದ್ದೆ, ಡೈಲಿ ಅಂತಲೇ ಸ್ಟಾರ್ಟ್ ಮಾಡ್ತಿದ್ದೆ, ವೀಕ್ಲಿ ಅಂತಲೇ ಮಾಡ್ತಾ ಇದ್ದೆ. ಆಮೇಲೆ ಕೆಲವರು ಏನು ಮಾಡಿರ್ತಾರೆ, ಬರೀ ಎನ್ಕ್ವೈರಿ ಮಾಡಿಬಿಟ್ಟಿರ್ತಾರೆ. ಸೊ ನಾವೇನು ಮಾಡ್ತೀವಿ, ಅದನ್ನು ವೀಕ್ಲಿ ಫಾಲೋ ಅಪ್ ಅಂತ. ವೀಕ್ಲಿ ಫಾಲೋ ಅಪ್ಪಲ್ಲಿ ಪುನಃ ನಿಮಗೆ ನೇಮ್ ಸಪ್ರೇಟ್ ಇರೋ name, mobile number separate ಇರೋ ಸಪ್ರೇಟ್, ಆ ಥರ ನಾನು ಮಾಡ್ಕೋತೀನಿ. Usually weekly follow up, just ಒಂದು ರಿಮೈಂಡರ್ ಕಳಿಸ್ತೀನಿ, ಇನ್ವೈಟ್ ಮಾಡ್ತೀನಿ, ಏನೋ ಒಂದು ಕಳಿಸ್ತೀನಿ. ಇದೆಲ್ಲ ಆದಮೇಲೆ ಏನು ಮಾಡ್ತೀವಿ ಅಂದರೆ ಫೆಸ್ಟಿವಲ್ ವಿಶಸ್ ಅಂತ ಅಂದ್ಬಿಟ್ಟು ಒಂದು ಮಾಡ್ತಾಯಿದ್ವಿ, ಆಯಿತಾ. ವಿಶಸ್ ಮತ್ತು ಈ ಅಪ್ಡೇಟ್ಸ್ಗಳು ಕಳಿಸಿರ್ತೀವಿ ಗೊತ್ತಾ, ನಿಮ್ಗೆ ಕೇಳಿರೋ ಕೆಲವು ವಿಷಯಗಳು ಅದು, ಮತ್ತು ಇಂಪಾರ್ಟೆಂಟ್ ಅಪ್ಡೇ ಅಪ್ಡೇಟ್ಸ್ ಅಂದ್ಕೊಳ್ಳಿ.
ಸೊ ನನ್ನ ಹತ್ರ ಇಷ್ಟೊಂದು ಟ್ಯಾಬ್ಗಳಾಯ್ತಲ್ಲ, ಇಷ್ಟೊಂದು ಟ್ಯಾಬ್ ಆಯಿತು. ಸೊ ಈಗೇನಾಗುತ್ತೆ, ನಾನು ಈ ವ್ಯಕ್ತಿದು ಒಂದು ನಂಬರ್ ಸೇವ್ ಮಾಡಿದ್ದೀನಿ. ಸೊ ಎಲ್ಲ ಒಂದು ಕಡೆ ಇದು ಮಾಡ್ತಾಯಿದ್ದೀನಿ, ಏನು ಸೊ ಇಲ್ಲೊಂದು ಕಡೆ ಸೇವ್ ಮಾಡಿಬಿಟ್ಟಿದ್ದೀನಿ, ಒಂದು ಟ್ಯಾಬ್ಗೆ ಆ್ಯಡ್ ಮಾಡಿಬಿಟ್ಟಿದ್ದೀನಿ ಇವ್ರನ್ನ. ನೆಕ್ಸ್ಟು ಇವ್ರಿಗೆ ಏನಾದ್ರು ಬೇರೆ ಏನಾದ್ರು ಸರ್ವಿಸ್ ಬೇಕಿದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಈಗ ನಂಬರ್ ಕೇಳಿದ್ರು, ನೇಮ್ ಕರೆಕ್ಷನ್ ಕೂಡ ಬೇಕಿತ್ತು, ನೇಮ್ ಸ್ವಲ್ಪ ಚೆಕ್ ಮಾಡಿಬಿಡಿ ಸರ್ ಅಂತ ಏನಾರು ಅಂದರು ಅಂತಂದರೆ ನಾನೇನು ಮಾಡ್ತೀನಿ, name design, name correction, name numerology enquiries ಏನಿತ್ತು ಇಲ್ಲಿ ಆ್ಯಡ್ ಮಾಡ್ತೀನಿ, ಇಲ್ಲಿ ಆ್ಯಡ್ ಮಾಡ್ತೀನಿ. ಈ ರೀತಿ ಆ್ಯಡ್ ಮಾಡಿ ಮಲ್ಟಿಪಲ್ ಆಗಿ, ಅಂದರೆ ಒಂದು ವ್ಯಕ್ತಿ ಇದ್ದರೆ ನೀವೇನೇನು ಮಾಡಿದ್ರೆ ಹಿಸ್ಟ್ರಿ ಸಿಗುತ್ತೆ ನಿಮಗೆ. ಸೊ ಇವ್ರು ಏನು ಕಲೆಕ್ಟ್ ಮಾಡಿದ್ರೆ, ಏನು ಕೇಳಿದ್ರೆ ಅದು ಕೂಡ ಸಿಗುತ್ತೆ. ಅದಾದಮೇಲೆ ಏನು ಮಾಡಿರ್ತೀವಿ, ಯಾವಾಗಲೂ ನೋಟ್ಸ್ ಹಾಕೋತೀವಿ. ನೋಟ್ಸಲ್ಲಿ ಏನು ಮಾಡಿರ್ತೀವಿ ಅಂತಂದರೆ ನಂಬರ್ ಚೆಕ್ ಏನಕ್ಕೆ ಇದು ಬೇಕು ಅಂತಂದರೆ ನಮಗೆ ಫ್ಯೂಚರ್ ಗೊತ್ತಾಗಲ್ಲ ಏನಾಗಿರುತ್ತೆ ಅಂತ. So number check and no response. So number check ಮಾಡಿರ್ತಾರೆ, ನಾವು ಏನು ರೆಸ್ಪಾನ್ಸ್ ಬಂದಿರಲ್ಲ, ನಾವು ರಿಟರ್ನ್ ಫಾಲೋ ಅಪ್ ಮಾಡೋಕ್ಕೆ ಹೋಗಲ್ಲ, ಆಯಿತಾ. ಸೊ ಇದನ್ನು ನಾವು ಸುಮ್ಮನೆ ಬಿಟ್ಕೊಂಡಿರ್ತೀವಿ, ಸೊ that ನಾವು ಫ್ಯೂಚರಲ್ಲಿ ನೋಡಬೇಕಾದ್ರೆ ಏನಾಗಿದೆ ಏನು ಇತ್ತ ಅಂತ ಅಂದ್ಬಿಟ್ಟು ನಾವೇನು ಮಾಡ್ತೀವಿ ಅದನ್ನು ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರ, ಸರಿನಾ. ಸೊ ಈಗ ಇಲ್ಲಿ ನನಗೆ ಒಂದಷ್ಟು ಡೀಟೇಲ್ಸ್ಗಳು ಸಿಕ್ತು. ಇಲ್ಲಿ ರೈಟಿಂಗಲ್ಲಿ ಕೊಟ್ಟರೆ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಇಲ್ಲೇ ಒಂದು ಸಿಂಗಲ್ ಶೀಟಲ್ಲೇ ನಾನು ನೀವೇನು ಮಾಡ್ತೀವಿ, ಫಾಲೋ ಅಪ್ಗಳನ್ನ ಕೂಡ ಮೇಂಟೈನ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನಾನು ಮಾಡ್ತಿರ್ಲಿಲ್ಲ. ಈಗ ಏನು ಮಾಡ್ತೀವಿ ಅನ್ನೋದನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಏನು ಡಿಸ್ಕಷನ್ಸ್ ಆಯಿತು, ಏನಾಯಿತು, ನಂಬರ್ಸ್ ಏನು ಕೊಟ್ವಿ. ಸೊ ನಾವಿಲ್ಲಿ ನಂಬರ್ ಫೈನಲ್ ಮಾಡಿದ್ರೆ ಇಲ್ಲಿರುತ್ತೆ. ಇದು ಇಷ್ಟು ದಿನ ಕಾಣಿಸ್ತಿರಲಿಲ್ಲ, ಆಯಿತು. ನಾನು ಇನ್ನು ಇದನ್ನ ಈ ರೀತಿ ಇರುತ್ತೆ. ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂದರೆ, ಒಂದು ವ್ಯಕ್ತಿ ನಿಮಗೆ ಕಸ್ಟಮರ್ ಆಗಿರಬಹುದು, ಸಪ್ಲೈಯರ್ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದರ ರೀತಿಯಲ್ಲಿ ನೀವು ಏನು ಮಾಡ್ತೀರಾ, ಕೆಟಗರೈಸ್ ಮಾಡ್ತಾ ಹೋಗ್ತೀರ. ನಿಮ್ಮ ನಾರ್ಮಲ್ ಬಿಸ್ನೆಸ್ ಏನಾದ್ರು ಇತ್ತು ಅಂತಂದರೆ, ಎಕ್ಸಾಂಪಲ್ಗೆ ಏನು ಮಾಡಲಿ ಅಂದರೆ, ಕನ್ಸ್ಟ್ರಕ್ಷನ್ ನಂದು ಫೆಮಿಲಿಯರ್ ಇರೋಂಥ ಬಿಸ್ನೆಸ್ಸು, ಇನ್ನೊಂದು ಮಾಡ್ತಾ ಇರೋದು ಬಂದು ಈಗ ಡಿಜಿಟಲ್ ಮಾರ್ಕೆಟಿಂಗ್. ಡಿಜಿಟಲ್ ಮಾರ್ಕೆಟಿಂಗಲ್ಲಿ ಏನಾಗುತ್ತೆ ಅಂದರೆ, ಫೇಸ್ಬುಕ್ ಆ್ಯಡ್ಸ್ ಮೇಂಟೈನ್ ಮಾಡೋವಂಥದ್ದು ಒಂದು, ಅದನ್ನು ಕಲಿಯೋಕ್ಕೂ ಕೆಲವ್ರಿಗೆ ಇಂಟ್ರೆಸ್ಟ್ ಇದೆ, ಅದು ಸ್ಟೂಡೆಂಟ್ಸ್ಗಳು. ಅದಾದ ನಂತರ ಕಸ್ಟಮರ್ ಎನ್ಕ್ವೈರಿ. ಸೊ ಏನೋ ಒಂದು ನಾವು ಪ್ಲಾಟ್ ಅಥವಾ ಏನೋ ಒಂದು ಐಟಮ್ ಮಾರ್ತಾ ಇದ್ದೀವಿ, ಏನೋ ಒಂದು ಸೇಲ್ ಮಾಡಬೇಕಂದ್ರೆ ಮಾರ್ಕೆಟಿಂಗ್ಲಿ, ಡಿಜಿಟಲ್ ಮಾರ್ಕೆಟಿಂಗ್ಲಿ ಯಾವ ರೀತಿ ಸೇಲ್ ಮಾಡೋದು ಅಂತ. ಏನಕ್ಕೆ ಡಿಜಿಟಲ್ ಮಾರ್ಕೆಟಿಂಗ್ಗೆ ಈಗ ಟ್ರೆಂಡ್ ಇರೋದು, ಫ್ಯೂಚರ್ ಕೂಡ ಅದೇ ಇರೋದು. ಸೊ ಎಲ್ಲ ಏನು ಮಾಡ್ತಾರೆ ಅಂದರೆ ಫೇಸ್ಬುಕ್ಕಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಟಿ ವಿ ಗಿವಿ ಯಾರೂ ನೋಡೋಕ್ಕೆ ಹೋಗಲ್ಲ. ಟಿ ವಿಲಿ ಆ್ಯಡ್ಸ್ ನೋ ಬಂದಾಗ ಪ್ರಾಬಬಿಲಿಟಿ ಕಮ್ಮಿ ನಿಮಗೆ, ನೀವು ನೋಡೋಂಥದ್ದು. ಹೋಗ್ತಾ ಇದ್ರಿ T V T V ads ಬಂದು ನಾವು ಸ್ಕಿಪ್ ಮಾಡಿಬಿಡ್ತೀವಿ. ಫೇಸ್ಬುಕ್ಕಲ್ಲಿ ಆ ರೀತಿ ಆಗಲ್ಲ, ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತಿಲ್ಲದೇ ಬಂದು ಬಂದೇ ಬರುತ್ತದು. ನೀವು ಯಾವ ಟಾಪಿಕ್ ಸರ್ಚ್ ಮಾಡ್ತೀರಿ, ಏನಕ್ಕಂದರೆ ಫೇಸ್ಬುಕ್ ಮತ್ತು ಗೂಗಲಲ್ಲಿ ಅಷ್ಟು ನಿಮ್ಮ ಡೇಟಾ ಇರುತ್ತೆ. ಸೊ ಅದರಲ್ಲಿ ಇದೆಲ್ಲ ಒಂದು ಡ್ರಾಮಾಗಳು ನಡೆಯೋದು. ಬಿಸ್ನೆಸ್ ಓನರ್ ಆಗಿ ನಿಮಗಿದು ಉಪಯೋಗ, ಕಷ್ಟ ಕಸ್ಟಮರ್ ಆಗಿ ನಿಮಗಿದು ಹಿಂಸೆ, ಯಾವುದೋ ಅಡ್ವರ್ಟೈಸ್ಗಳು ಸುಮ್ಮನೆ ಬರ್ತಾ ಇರುತ್ತೆ ಅಂತ. ಬಟ್ ಬಿಸ್ನೆಸ್ ಓನರ್ ಆಗಿ ನಿಮ್ಮನ್ನು ನೀವು ಜನಗಳಿಗೆ ಪರಿಚಯ ಮಾಡ್ಕೊಳ್ಳೋಕೆ ಇದು ಈಸಿ. ಅವ್ರು ಕ್ಲಿಕ್ ಮಾಡ್ತಾರೆ, ಬರ್ತಾರೆ, ಜಾಯ್ನ್ ಆಗ್ತಾರೆ. ಅಲ್ಲಿಂದ ನೀವೇನು ಮಾಡ್ತೀರಾ, ಇದನ್ನು ಈ ರೀತಿ ಮಾಡ್ತಾ ಹೋಗ್ತೀರಾ, ನರ್ಚರಿಂಗ್ ಅಂತ ಹೇಳ್ತೀವಿ. ಸೊ ಕಸ್ಟಮರ್ ನಿಮ್ಗೆ ಸಿಕ್ತಾಗ ಅವರು ಅದನ್ನು ನೀವು ಅವ್ರಿಗೆ ನಿಧಾನಕ್ಕೆ ಒಂದೊಂದೇ ವಿಷಯಗಳನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀರಾ. ಸೊ ಅದೊಂದು ಬಾಂಡಿಂಗ್ ಬಿಲ್ಡ್ ಆಗಲಿ ಅಂತ. ಅದೆಲ್ಲದಕ್ಕೂ ಕೂಡ ವಾಟ್ಸಪ್, ನಾರ್ಮಲ್ ವಾಟ್ಸಪ್ ಅಲ್ಲ ಇದು, ಅದನ್ನು ಸಿ ಆರ್ ಎಮ್ ಅಂತ ಹೇಳೋದು.
ಆಯಿತಾ? ಯಾವುದೇ ವ್ಯಕ್ತಿ ನಿಮ್ಮ ಹತ್ರ ಎನ್ಕ್ವೈರಿ ಇಟ್ಟು ಕಳಿಸಿದ್ರು, ನೀವೇನು ಮಾಡ್ತೀರಾ, ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್ ಕೊಡ್ತೀರಾ ಆ್ಯಂಡ್ ರೆಗ್ಯುಲರ್ ಆಗಿ ಯೂಸ್ಫುಲ್ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀರಾ. ಸೊ that ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ. ಇದೇ ಬಿಸ್ನೆಸ್ಸು. ನಿಮ್ಮ ಪ್ರಾಡಕ್ಟ್ ಹೆಂಗಿರುತ್ತೆ ಏನು ಇತ್ತ ಸ್ಟ್ರೆಂತ್ ಮೇಲೆ ಆ ಒಂದು ಬಾಂಡಿಂಗ್ ಇನ್ನೂ ಚೆನ್ನಾಗಾಗುತ್ತೆ. ಡೇ ಒನಲ್ಲಿ ನೀವು ಕನೆಕ್ಟ್ ಆದ ನಮ್ಗೆ ಯಾರಿಗೂ ಪರಿಚಯ ಇರಲ್ಲ, ಎಷ್ಟೊಂದು ಜನ ನಮಗೆ ಮಾತಾಡಿರಲ್ಲ. ಸಾಫ್ಟ್ವೇರನ್ನು ಕೊಟ್ವಿ, ನಂಬರನ್ನು ಕೊಟ್ವಿ, ನಾನು ನನ್ನ ಮನ್ಸು ಮಾಡಿ ಇದನ್ನು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡೋಂಗಿತ್ತು ಅಂತಂದರೆ ಎವ್ರಿ ಸ್ಟೆಪ್ಪಲ್ಲಿ ನಾನು ಇದೊಂದು ಮಾಮೂಲಿ ಬ್ಯಾಕ್ವರ್ಡ್ ಆಗಿ ಒಂದು ರಿಮೈಂಡರ್ ಕಳಿಸುವಂಥದ್ದು, ಕೆಲವು ಅಪ್ಡೇಟ್ಸ್ಗಳು ಕಳಿಸುವಂಥದ್ದು, ಅಥವಾ ಮಿಸ್ಟೇಕ್ಸ್ಗಳೇನು ಅಂತ ಕಳಿಸೋದು. ಆ ಥರ ಮಾಡಿದ್ರೆ ಆ ಡೌಟ್ ಬಂತು ಅಂತಂದರೆ ಆಯಿತಾ, ಆ ಡೌಟ್ ನಿಮಗೆ ಬಂದರೆ ಏನು ಮಾಡ್ತೀರಾ, ಕ್ಯೂರಿಯಾಸಿಟಿ ಬಿಲ್ಡ್ ಆಗಿ ಬೇರೆ ಯಾರೂ ಸಿಗೋಲ್ಲ ನಿಮಗೆ. ಸೊ ನೀವು ನನ್ನನ್ನೇ ಕೇಳಬೇಕು. ಈ ರೀತಿ ನಾವು ಉಲ್ಟಾ ಡಿಮ್ಯಾಂಡ್ನ ಕ್ರಿಯೇಟ್ ಮಾಡ್ಕೋಬಹುದು, ನಿಮ್ಮ ಡಿಮ್ಯಾಂಡ್ ನಾವೇ ಕ್ರಿಯೇಟ್ ಮಾಡ್ಕೋಬಹುದು. ಇದನ್ನು ನೀವು ಬಾಯಲ್ಲಿ ಮಾತಾಡಿ ಮಾತಾಡಿ ಹೇಳೋಕ್ಕಾಗಲ್ಲ, ಅದನ್ನು ನೀವು ಮಾಡಬಹುದು ವಾಟ್ಸಪ್ಪಲ್ಲಿ. ಒಂದು ತ್ರೀ ಡೇಸ್ ಆದಮೇಲೆ ಏನು ಮಾಡ್ತೀರಾ ಅಂದರೆ ಒಂದು ಇನ್ಫಾರ್ಮೇಷನ್ ಅವ್ರಿಗೆ ಗೊತ್ತಿರೋದನ್ನ ಸ್ವಲ್ಪ ಡೌಟ್ಫುಲ್ಲಾಗಿ ಕಳಿಸ್ತೀರಾ, ಸೊ ಅದು ಬೇರೆ ಥರ ಕೆಲಸ ಮಾಡುತ್ತೆ ಆ ರೀತಿ. ಬಟ್ ಡೇ ಒನ್ನಿಂದ ಫ್ಯೂಚರಲ್ಲಿ ಕೂಡ ಮಾನಿಟೈಸ್ ಮಾಡೋದು ನಂದು ಹುಚ್ಚಲ್ಲ ನ್ಯೂಮರಾಲಜಿ, ಬಟ್ ಈ ಒಂದು ಸಾಫ್ಟ್ವೇರ್ದು ಇಂಪಾರ್ಟೆನ್ಸ್ ಏನಂತ ಹೇಳ್ತಿದ್ದೀನಿ. ತ್ರೀ ಡೇಸ್ ಆದಮೇಲೆ ಏನಾಗಿರುತ್ತೆ ಅಂದರೆ ಈಗ ಎಕ್ಸೈಟ್ಮೆಂಟಲ್ಲಿ ಕನೆಕ್ಟ್ ಆಗ್ತಾರೆ, ತ್ರೀ ಡೇಸ್ ಆದಮೇಲೆ ಡೌನ್ ಆಗ್ತಾರೆ. ಆ ಟೈಮಲ್ಲಿ ನೀವು ಒಂದು ಮೆಸೇಜನ್ನ ಡ್ರಾಪ್ ಮಾಡಿದ್ರು ಕೂಡ ಅವರ ಎಕ್ಸೈಟ್ಮೆಂಟ್ ಲೆವೆಲ್ ಬೇರೆ ರೀತಿ ಇರುತ್ತೆ. ಅದನ್ನು ನೀವು ಆಟೋಮೆಟಿಕ್ ಮಾಡ್ಬೋದು ಥ್ರೂ ಶೆಡ್ಯೂಲಿಂಗ್. ಸೊ ಈ ವ್ಯಕ್ತಿಗೆ ಈ ರೀತಿ ಇತ್ತು. ಮತ್ತು ದೇವರ ದಯೆಯಿಂದ ಹೇಳ್ತಾ ಇದ್ದೀನಿ ಪದೇ ಪದೇ, ಸಪೋಸ್ ನಾವು ಟಾರ್ಗೆಟೇ ಮಾಡಬೇಕು ಅಂತಂದರೆ, ಟಾರ್ಗೆಟೇ ಮಾಡಬೇಕಿತ್ತು ಅಂತಂದರೆ ನಾನೇನು ಮಾಡ್ತಿದ್ದೆ ಅಂತಂದರೆ ರೀಟಾರ್ಗೆಟಿಂಗ್ ಅಂತ ಹೇಳ್ತೀವಿ. ರೀಟಾರ್ಗೆಟಿಂಗ್ ಪದ ಯಾರಿಗೂ ಗೊತ್ತಿಲ್ಲ ಅಂದರೆ ಕಸ್ಟಮರ್ ಬಂದರು, ಏನೋ ಹೇಳಿದ್ರು, ಎನ್ಕ್ವೈರಿ ಮಾಡಿದ್ರು, ಡ್ರಾಪ್ ಆಗಿಬಿಟ್ರು, ಸೊ ವಾಪಸ್ ಏನೂ ಕೇಳಲಿಲ್ಲ. ನಾನು ಅವರಿಗೆ ಪುನಃ ಏನಾದರೂ ಸ್ವಲ್ಪ ಅವ್ರಿಗೆ ಟ್ರಿಗರ್ ಮಾಡೋ ರೀತಿ ಇತ್ತು ಇತ್ತು ಅಂತಂದರೆ, ಸಪೋಸ್ ಏನೋ ಒಂದು ನಂಬರ್ಸಲ್ಲಿ ಮಿಸ್ಟೇಕ್ ಇರುತ್ತೆ, ಅಲ್ಲಿ ಆ ಮಿಸ್ಟೇಕ್ನ ನಾನು ಟೂ ಡೇಸ್ ಬಿಟ್ಟು ಅಪ್ಡೇಟ್ ಮಾಡ್ತೀನಿ, ಆಯಿತಾ? ನಾನು ಇಷ್ಟು ದಿನ ಮಾಡಿಲ್ಲ, ದೇವ್ರ ದೇವ್ರ ಮೇ ಇದಾದರೆ ಪ್ರಾಮಿಸಾಗಿ ಹೇಳ್ತಾ ಇದ್ದೀನಿ, ನಾನು ಇಷ್ಟು ದಿನ ಇದನ್ನು ತಲೆ ಕೆಡಿಸ್ಕೊಳ್ಳಿಲ್ಲ. ಇದನ್ನು ಮಾಡಬಹುದು, ತುಂಬ ಜನ ಮಾಡ್ತಾರೆ. ರಿಪೀಟಾಗಿ ಕೂಡ ಕೊಡ್ ಮಾಡ್ಬೋದು, ಸಿಂಗಲ್ ಆಗಿ ಕೂಡ ಮಾಡ್ಬೋದು. ಸೊ ಸೋ ಆ್ಯಂಡ್ ಸೋ ಏನಂದರೆ ಈಗ ನಿಮ್ಮ ನಂಬರಲ್ಲಿ ಸಿಕ್ಸ್ ಒನ್ ನಂಬರ್ ಇದೆ, ಸಮಸ್ಯೆ ಇದೆ, ಸೊ ಸಿಕ್ಸ್ ಒನ್ ಯೂಸ್ ಮಾಡಬೇಡಿ, ಡೋಂಟ್, ಕನ್ನಡದಲ್ಲಾದರೂ ಸರಿ, ಅಥವಾ don't use six one in name in number because ಅಂತ ಅಂದ್ಬಿಟ್ಟು ಆ ಸಿಕ್ಸ್ ಒನ್ ವೀಡಿಯೋ ಏನಿದೆ ಅದನ್ನ ಇಲ್ಲಿ ಹಾಕ್ತೀನಿ. ಹಾಕ್ಬಿಟ್ಟು ಏನು ಮಾಡ್ತೀನಿ, ಫ್ಯೂಚರ್ ಡೇಗೆ ಅಪ್ಡೇಟ್ ಮಾಡಿ ಶೆಡ್ಯೂಲ್ ಮಾಡ್ತೀನಿ, ಶೆಡ್ಯೂಲ್ ಮಾಡಿ ಬಿಟ್ಬಿಡ್ತೀನಿ. ಇಲ್ಲಿ ಮಾಡಬಹುದು, ಒಬ್ಬರಿಗೆ ಎದುರಿಸಲೇಬೇಕು ಅಂದರೆ ಮಾಡಬಹುದು. ನಿಮಗೇನಾಗುತ್ತೆ ಅಂದರೆ, ಸಪೋಸ್ ಈ ವ್ಯಕ್ತಿ ನಿಮಗೇನೋ ಎನ್ಕ್ವೈರಿ ಮಾಡಿದರು, ನೀವು ಕೊಟ್ಟಿರೋ ಪ್ರೈಸಲ್ಲಿ ಇವರಿಗೆ ಓಕೆ ಆಗಲಿಲ್ಲ, ನೀವೇನು ಮಾಡ್ತೀರಾ ಅಂದರೆ ಇಲ್ಲೇ ಒಂದು ಶೆಡ್ಯೂಲ್ ಮಾಡಿ ಬಿಟ್ಬಿಡ್ತೀರ. ಇಲ್ಲೇ ಶೆಡ್ಯೂಲ್ ಮಾಡಿಬಿಟ್ಟು ಏನು ಮಾಡ್ತೀರಾ ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ಒಂದು ಪ್ರೈಸ್ ಹೇಳಿದ್ರಿ, ಅವ್ರು ಬಾರ್ಗೇನ್ ಮಾಡಿದರು, ನೀವೇನು ಮಾಡ್ತೀರಾ, ಸೀದಾ ಬಾರ್ಗೇನ್ ರೇಟಿಗೆ ಸೆಲ್ ಮಾಡಲ್ಲ. ಯಾವತ್ತೂ ನೆನ್ಪಿಟ್ಕೊಳ್ಳಿ, ಬಿಸ್ನೆಸ್ ಸ್ಟೆಪ್ಪಲ್ಲಿ ಬಾರ್ಗೇನಿಂಗ್ ರೇಟಿಗೆ ಯಾವತ್ತೂ ಸೆಲ್ ಮಾಡಬಾರ್ದು. ನೀವು ಉಲ್ಟಾ ಆಫರ್ ಅಂತ ಕೊಡ್ತೀರಾ, ಇನ್ನೂ ಸ್ವಲ್ಪ ಚೆನ್ನಾಗಿರೋವಂಥದ್ದು.
ಸೊ that ಆ ಕಸ್ಟಮರ್ ತೊಗೋಬೇಕು. ಅಲ್ಲೇ ಏನು ಮಾಡಿದಾರೆ, ಬಾರ್ಗೇನ್ ಮಾಡೋಂತಹ ವ್ಯಕ್ತಿ ಏನಿರ್ತಾರೆ ಅವ್ರನ್ನ ಬಾರ್ಗೇನ್ ಅನ್ನೋ ಟ್ಯಾಬ್ಗೆ ಹಾಕ್ತೀರಾ. ಯಾರು ನಿಮ್ಮ ಒಂದು ಟ್ರಸ್ಟ್ ಬಿಲ್ಡ್ ಆಗಿರೋದು ಲಾಯಲ್ ಫ್ಯಾನ್ ಅಂತ ಟ್ಯಾಬ್ಗೆ ಹಾಕ್ತೀರಾ, ಸಪ್ರೇಟ್ ಮಾಡಿಕೊಂಡು. ಕಸ್ಟಮರ್ ಸೆಗ್ರಿಗೇಷನ್ ಮಾಡೋದು ಇಂಪಾರ್ಟೆಂಟ್. ಒಬ್ಬರು ಇಬ್ಬರು ಇದ್ದಾಗ ನಿಮ್ಗೆ ಹಿಂಸೆ ಆಗಲ್ಲ. ಮುನ್ನೂರು ಐನೂರು ಏಳ್ನೂರು ಸಾವಿರ ಜನ ಎಲ್ಲ ಇದ್ದಾಗ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಡುತ್ತೆ, ನೀವೆಲ್ಲನೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಆ ವ್ಯಕ್ತಿಗಳಿಗೆ ನೀವು ಇಂಡಿವಿಜುವಲಾಗಿ ಅವ್ರನ್ನ ಅಟೆಂಡ್ ಮಾಡಿ ಅಂತಿರುತ್ತೆ, ನೀವು ಅದನ್ನು ಮಾಡೋಕ್ಕಾಗಲ್ಲ. ಅದನ್ನು ಇದು ಹೆಲ್ಪ್ ಮಾಡುತ್ತೆ, ಓಕೆನಾ? ಸೊ ಟ್ಯಾಬ್ಸ್ ಅನ್ನೋದೇನಿದೆ, ಟ್ಯಾಬ್ಸ್ ಸ್ಟೆಪ್ ತುಂಬ ಇಂಪಾರ್ಟೆಂಟು. ಇದರಿಂದನೇ ನಿಮ್ಮ ಒಂದು ಬಿಸ್ನೆಸ್ ನಡೆಯೋದು. ಗ್ರೂಪ್ ಏನು ಮಾಡ್ತೀರಾ, ಯಾವ ಗ್ರೂಪ್ ಅಂದರೆ, ಒಂದು ನಾನು ನಿಮ್ಮ ಹತ್ರ ಕಸ್ಟಮರ್ ಆಗಿ ಬಂದರೆ ನನ್ನನ್ನು ಯಾವ ಗ್ರೂಪ್ಗೆ ಹಾಕ್ತೀರಾ, ನನಗೆ ಏನನ್ನು ಕಳಿಸ್ಬೇಕು ಅನ್ನೋದು ಕ್ಲಿಯರ್ ಆಗದೆ ಈ ಒಂದು ಟ್ಯಾಬ್ ಅನ್ನೋ ಗ್ರೂಪಲ್ಲಿ. ನೇಮ್ ನ್ಯೂಮರಾಲಜಿ ಕೇಳಿದವರಿಗೆ ನೀವು ಆಸ್ಟ್ರಾಲಜಿ ಯಾಕೆ ಕಳಿಸ್ತೀರಾ? ಲಾ ಆಫ್ ಅಟ್ರಾಕ್ಷನ್ ಕೇಳಿದವರಿಗೆ ಬೇರೆ ಇನ್ಫಾರ್ಮೇಷನ್ ಯಾಕೆ ಕಳಿಸ್ತೀರಾ? ಅಫರ್ಮೇಷನ್ಸ್ ಕೇಳಿದವರಿಗೆ ಬೇರೆ ಇನ್ಫಾರ್ಮೇಷನ್ ಯಾಕೆ ಕಳಿಸ್ತೀರಾ? ಅದೇನಾಗುತ್ತೆ ಅಂದರೆ ನಮ್ಮಿರೋಂತಹ ವ್ಯಾಲ್ಯೂ ಹೋಗ್ಬಿಡುತ್ತೆ. ಆ ಮ್ಯಾನೇಜ್ಮೆಂಟ್ ಏನಿದೆ, ಕಸ್ಟಮರ್ ಮ್ಯಾನೇಜ್ಮೆಂಟ್ ಏನಿದೆ, ಅದೇ ಈ ಒಂದು ಸಾಫ್ಟ್ವೇರ್ನ ಒಂದು ತುಂಬ ಚೆನ್ನಾಗಿರೋಂಥದ್ದು. ಸೊ ತುಂಬ ಒಳ್ಳೆಯ ಸಾಫ್ಟ್ವೇರ್ ಇದು. ಟ್ಯಾಬ್ಸ್ ಬಗ್ಗೆ ಮಾತಾಡಿದ್ದೀನಿ. ಟ್ಯಾಬ್ಸಲ್ಲಿ ಏನು ಮಾಡ್ತೀರಾ ಅಂದರೆ ನಿಮ್ಮಂಥ ಇರುವಂಥ ಕಸ್ಟಮರ್ಸ್ಗಳನ್ನ ಗ್ರೂಪ್ ಮಾಡ್ತೀರಾ, ಗ್ರೂಪ್ ಮಾಡಿ ಅವ್ರನ್ನ ಸಪ್ರೇಟ್ ಮಾಡ್ತೀರಾ. ಅವರಿಗೆ ಏನು ಕಳಿಸ್ಬೇಕು ಆ ಹೆಸರನ್ನ ನೀವು ಕರೆಕ್ಟಾಗಿ ಇಟ್ಕೊಳ್ಳಿ. ಸೊ ನೇಮ್ ನ್ಯೂಮರಾಲಜಿಲಿ ನಾವು ಏನು ಮಾಡ್ತೀವಿ, ಇಂಪ್ಯಾಕ್ಟ್ ಆಫ್ ನೇಮ್ಸ್ ಕಳಿಸ್ತೀವಿ. ನೇಮ್ ನ್ಯೂಮರಾಲಜಿ ಹಿಂದೆ ಏನು ಕೆಲಸ ಬೀಳುತ್ತೆ ಕಳಿಸ್ತೀವಿ. ಒಂದು ಆಲ್ಫಾಬೆಟ್ನ ಯೂಸ್ ಮಾಡೋದ್ರಿಂದ ತಪ್ಪೇನು ಸರಿ ಏನು ಕಳಿಸ್ತೀವಿ. ಪಿ ಡಿ ಎಫ್ಗಳು ಕಳಿಸ್ತೀವಿ, ವೀಡಿಯೋಸ್ಗಳು ಕಳಿಸ್ತೀವಿ. ನೇಮ್ ಸೆಲೆಕ್ಟ್ ಮಾಡ್ತೀರಾ. ಸೌಂಡ್ ಬಗ್ಗೆ ಯಾರೂ ಎಲ್ಲೂ ಮಾತಾಡಿಲ್ಲ, ನಾನು ಅದನ್ನು ನನ್ನ ಬ್ಯಾಕಪ್ ಥರ ಇಟ್ಕೊಂಡಿದ್ದೀನಿ, ಏನಿಗೆಲ್ಲ ಎಡವಟ್ಟು ಆಗೋದು ಬೇಡ ಅಂತ. ಸೊ ಯಾವುದೇ ಪದ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಏನು ಬರುತ್ತೆ, ಮಂತ್ರಗಳಿಗೆ ಏನಕ್ಕೆ ಶಕ್ತಿ ಇದೆ, ಸಿಂಗಲ್ ಸಿಂಗಲ್ ಮಂತ್ರಗಳು ಮಾತ್ರ ಹೇಳ್ತೀವಲ್ವ, ಬಟ್ ಅದಕ್ಕೆ ಶಕ್ತಿ ಏನಕ್ಕಿದೆ, ಬೀಜ ಮಂತ್ರಗಳಿಗೆ ಏನಕ್ಕೆ ಶಕ್ತಿ ಇದೆ, ಪ್ರೊನೌನ್ಸ್ ಮಾಡೋ ಅಂಥ ಸೌಂಡ್ ಏನಿದೆ ಅದೇ ನೇಮ್ ನ್ಯೂಮರಾಲಜಿಲಿ ಮೇಯ್ನ್. ಸೊ ನಾನು ಅದನ್ನು ತುಂಬ ಸಲ ಎಕ್ಸ್ಪ್ಲೇನ್ ಮಾಡಿಲ್ಲ, ಮುಂದೆ ಕೂಡ ಮಾಡಲ್ಲ. ಅದು ಈಗ ಆಲ್ರೆಡಿ ಎಡವಟ್ಟು ಆಗ್ತಿರೋದ್ರಿಂದ ಮುಂದೆ ಮಾಡಲ್ಲ. ನಾನು ಬ್ಯಾಕಪ್ ಥರ ಇಟ್ಕೊಂಡಿದ್ದೀನಿ, ನನಗೆ ನೇಮಲ್ಲಿ ಮಿಸ್ಟೇಕ್ ಕಾಣಿಸುತ್ತೆ ಸೌಂಡಿಂದ, ಆಯಿತಾ. ಬಟ್ ಬೇರೆ ಇನ್ಫಾರ್ಮೇಷನ್ ನಿಮಗೆ ಕಳಿಸ್ತೀನಿ, ಸೊ that ನೀವು ಕಂಫರ್ಟೇಬಲ್ ಆಗಿರಬಹುದು, ವಿಷಯ ನಿಮಗೆ ಗೊತ್ತಿರಬೇಕು, ನೇಮಿಂದ ಏನಾಗ್ತಿದೆ ಅಂತ ಗೊತ್ತಿರಬೇಕು, ಮೂರ್ನಾಲ್ಕು ಇನ್ಫಾರ್ಮೇಷನ್ ಕೊಡಬೇಕು, ಒಂದು ಜವಾಬ್ದಾರಿಯಾಗಿ ತಗೊಂಡು ಅದನ್ನು ನಾವು ಕೊಟ್ಟಿರ್ತೀವಿ. ಅಲ್ಲಿಂದ ನನಗೆ ನೇಮ್ ನಂಬರ್ ಯಾರು ನೇಮ್ ಡಿಸೈನ್ ಕೇಳಿದ್ರೆ ನೇಮ್ ಡಿಸೈನ್ ಫೋಕಸ್ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಯಾಕಂದರೆ ನೇಮ್ ಡಿಸೈನಲ್ಲಿ ಕೆಲಸ ಜಾಸ್ತಿ ಬೀಳುತ್ತೆ. ನಾನು ಸೌಂಡೇ ಫೋಕಸ್ ಮಾಡಿದಾಗ ನೇಮ್ನ ಸುಮ್ಮ ಸುಮ್ಮನೆ ಸೆಟ್ ಮಾಡೋಕ್ಕಾಗಲ್ಲ, ಆಯಿತಾ. ಮತ್ತೆ ಏನಂದರೆ ಕಂಪೇರ್ ಮಾಡ್ತಾರೆ. ಸೊ ಕಂಪೇರ್ ಮಾಡ್ತಾರೆ ಒಂದು ಕಾರಣಕ್ಕೆ ನನಗೆ ಇದು ಇಂಟ್ರೆಸ್ಟ್ ಇಲ್ಲ, ಅವ್ರು ಆ ರೀತಿ ಹೇಳಿದ್ರು, ಈ ರೀತಿ ಹೇಳಿದ್ರು, ಅದು ಹೇಳಿದ್ರು ಅಂತ. ನಾನೇನು ಮಾಡ್ತಿದ್ವಿ, ಸೆಗ್ರಿಗೇಷನ್ ಮಾಡ್ತಿದ್ದೀವಿ, ಅಂದರೆ ಒಂದು ಗ್ರೂಪ್ ಆಗಿ ಮಾಡ್ತಾಯಿದ್ದೀವಿ. ಸೊ that ನಾವು ಯಾವ್ಯಾವ ಇನ್ಫಾರ್ಮೇಷನ್ಸ್ನ ನಿಮಗೆ ರೆಗ್ಯುಲರಾಗಿ ಅಪ್ಡೇಟ್ ಆಗಬೇಕು ಅದನ್ನು ನಾನು ಏನೂ ಯೋಚನೆ ಮಾಡ್ದೇ ರಿಪೀಟೆಡ್ ಬ್ರಾಡ್ಕಾಸ್ಟ್ ಹಾಕಿ ಬಿಟ್ಬಿಡ್ಬಹುದು.
ಆಯಿತಾ? ಇದೇನಾಯಿತು ನಿಮಗೆ ಇಂಡಿವಿಜುವಲ್ ಆಯಿತು. ಇದನ್ನೇ ನೀವು ಟ್ಯಾಬಲ್ಲಿ ಅಂದರೆ ಒಂದು ಗ್ರೂಪಲ್ಲಿರುವಂಥ ಎಲ್ಲರಿಗೂ ಈಗ ಒಂದೇ ನಂಬರ್ ಇತ್ತು ಇಲ್ಲಿ ನೋಡಿ, ಇಲ್ಲಿ ಈಗ ಬಿಸ್ನೆಸ್ಸಲ್ಲಿ ಇಪ್ಪತ್ತೊಂಬತ್ತು ಜನ ಇದ್ದಾರೆ. ಇಪ್ಪತ್ತೊಂಬತ್ತು ಜನಕ್ಕೂ ನೀವು ಇಲ್ಲಿ ಹೋಗಿ ರಿಮೈಂಡರ್ ಸೆಟ್ ಮಾಡಿ ಮಾಡೋಕ್ಕಾಗಲ್ಲ ಅಲ್ವಾ? ಅಲ್ಲಿ ನಿಮಗೆ ಶೆಡ್ಯೂಲಿಂಗ್ ಆ್ಯಂಡ್ ಬ್ರಾಡ್ಕಾಸ್ಟಿಂಗ್ ಆಪ್ಷನ್ನು ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟಲ್ಲಿ ನಾನು ಬ್ರಾಡ್ಕಾಸ್ಟಿಂಗ್ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ, ವಿಡಿಯೋ ಕ್ಲೀನಾಗಿ ನೋಡಿ. ಇದೊಂದು ಕಲ್ತ್ರೆ ನಿಮಗೆ WhatsApp marketing two hours investment worth ಇದು, ಲೈಫ್ ಲಾಂಗ್ ಬಿಸ್ನೆಸ್ ಇದು. ಸೊ ಕ್ಲೀನಾಗಿ ಇದನ್ನು ಕಲ್ತ್ಕೊಳ್ಳಿ.